ನಿನ್ನೆ ದಿನ ರಂಜಿತಾ ದಲಿತ ಹಿಂದೂ ಮಹಿಳೆಯ ಬರ್ಬರ ಹತ್ಯೆ, ಇದನ್ನು ನಾವು ಬಲವಾಗಿ ಖಂಡಿಸ್ತೇವೆ.
ಫೋನ್ ಮಾಡಿ.
ಏನು ರಫೀಕ್ ಅಂತಕ್ಕಂಥ ಒಬ್ಬ ಯುವಕನೇನು ಹತ್ಯೆ ಮಾಡಿದ್ದಾನೆ, ಇಡೀ ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲಿ ಇವತ್ತು ಸುದ್ದಿ ಆಗಿರುವಂಥದ್ದು. ನಾನು ರಾಜ್ಯ ಸರ್ಕಾರಕ್ಕೆ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ, ಮಾನ್ಯ ಗೃಹ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ, ಪದೇ ಪದೇ ಈ ರೀತಿ ಘಟನೆಗಳು ಕರ್ನಾಟಕದಲ್ಲಿ ಮರುಕಳಿಸ್ತಾ ಇರ್ತಕ್ಕಂಥದ್ದು ಖಂಡನೀಯ ಇದೆ. ಏನು ಎರಡು ವರ್ಷದಿಂದ ಹುಬ್ಬಳ್ಳಿಯಲ್ಲೂ ಕೂಡ ನೇಹಾ ಹಿರೇಮಠ್ ಆ ಘಟನೆ ಇನ್ನೂ ಕೂಡ ನಾವ್ಯಾರೂ ಕೂಡ ಮರ್ತಿಲ್ಲ. ಆದರೆ ರಾಜ್ಯ ಸರ್ಕಾರ ಒಂದು ರೀತಿ ಗೃಹ ಇಲಾಖೆ ನಿಷ್ಕ್ರಿಯ ಆಗಿರುವ ಪರಿಣಾಮವೇ ಈ ರೀತಿ ಪ್ರಕರಣಗಳು ಮರುಕಳಿಸ್ತಾ ಇರುವಂಥದ್ದು. ಗೃಹ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಇಂಥ ಘಟನೆಗಳು ನಡೆದಾಗ ಪೊಲೀಸ್ ಇಲಾಖೆ ತನಿಖೆ ಪ್ರಾರಂಭ ಮಾಡೋ ಮುಂಚಿತವಾಗಿಯೇ ಇದು ಲವ್ ಜಿಹಾದ್ ಅಲ್ಲ ಅಂತೇಳಿ ಬೇರೆ ಬೇರೆ ರೀತಿಯಲ್ಲಿ ಕ್ಲೀನ್ ಚಿಟ್ ಕೊಡುವಂಥದ್ದು, ಇದೆಲ್ಲದರ ಪರಿಣಾಮನೇ ಇಂಥ ದುಷ್ಕೃತ್ಯಗಳು ಮರುಕಳಿಸ್ತಾ ಇದೆ. ಈಗಲಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಎಚ್ಚೆತ್ತುಕೊಂಡು ರಂಜಿತಾ ಏನು ಬರ್ಬರ ಹತ್ಯೆ ಆಗಿದೆ, ಈ ಪ್ರಕರಣ ಗಂಭೀರವಾಗಿ ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು. ಸಮಾಜ ಇದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ, ಹಿಂದೂ ಸಮಾಜವು ಕೂಡ ಇದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ನಾವು ಭಾರತೀಯ ಜನತಾ ಪಾರ್ಟಿ ಏನಾದ್ರು ಹೇಳಿಕೆನ ಕೊಟ್ಟರೆ ಇವು ಕೋಮುವಾದಿಗಳು ಅಂತೇಳಿ ನಮಗೆ ಬಣ್ಣವನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಆದರೆ ಅನೇಕ ಲವ್ ಜಿಹಾದ್ ಪ್ರಕರಣಗಳು ರಾಜ್ಯದಲ್ಲಿ ಮರುಕಳಿಸ್ತಾ ಇದೆ. ರಾಜ್ಯ ಸರ್ಕಾರ ಕೈ ಕಟ್ಕೊಂಡು ಕೂತಿದೆ. ಯಾವುದೇ ಪ್ರಕರಣ ಆದರೂ ಕೂಡ ಅದಕ್ಕೆ ಬೇರೆ ರೀತಿಯ ಒಂದು ತಪ್ಪು ಮಾಹಿತಿನ ಕೊಡುವಂಥದ್ದು, ಪ್ರಕರಣಗಳ ಮುಚ್ಚು ಹಾಕೊಳ್ಳೋ ಮುಚ್ಚು ಹಾಕುವಂಥದ್ದು, ಇದರೆಲ್ಲದ ಪರಿಣಾಮನೇ ಕೂಡ ಪರಿಣಾಮನೇ ನಿನ್ನೆ ಕೂಡ ಎಲ್ಲ ಯಲ್ಲಾಪುರದಲ್ಲಿ ಇಂಥ ಘಟನೆ ನಡೆದಿರುವಂಥದ್ದು. ನಾನು ಮುಖ್ಯಮಂತ್ರಿಗಳೇ ವಿಶೇಷವಾಗಿ ಸಂದರ್ಭದಲ್ಲಿ ಒಂದು ರಾಜ್ಯದ ಮುಖ್ಯಮಂತ್ರಿಗಳಿದ್ದೀರಿ, ಈ ಪ್ರಕರಣವನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು. ಇದಕ್ಕೆ ಬೇರೆ ರೀತಿಯ ಬಣ್ಣವನ್ನು ಕೊಡದೇ ಸರಿಯಾದ ರೀತಿ ತನಿಖೆಯಾಗಿ ಆ ಕುಟುಂಬಕ್ಕೂ ಕೂಡ ನ್ಯಾಯ ಸಿಗಬೇಕು, ಹಿಂದೂ ಸಮಾಜಕ್ಕೂ ಕೂಡ ನ್ಯಾಯ ಸಿಗಬೇಕು. ನಾನು ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಗೃಹ ಸಚಿವರು ಮತ್ತೊಮ್ಮೆ ಆಗ್ರಹ ಪಡಿಸ್ತೇನೆ, ಸರಿಯಾದ ರೀತಿ ತನಿಖೆ ಆಗಬೇಕು. ಮತ್ತು ನೋಡಿದರೆ ಪಾಪ ತಾಯಿ, ಅದೇ ರೀತಿ ಹತ್ತು ವರ್ಷದ ಮಗು ಕೂಡ ಇದೆ.
ಕಾನೂನಾತ್ಮಕವಾಗಿ ಯಾವ ರೀತಿ ಪರಿಹಾರವನ್ನು ಕುಟುಂಬಕ್ಕೆ ಕೊಡಬೇಕು ಅದನ್ನು ಕೊಡಲೇಬೇಕಾಗ್ತದೆ. ಅತ್ಯಂತ ಬಡ ಕುಟುಂಬ, ಒಂದು ದಲಿತ ಕುಟುಂಬ, ಒಂದು ದಲಿತ ಹಿಂದೂ ಕುಟುಂಬ ಇದು. ರಾಜ್ಯ ಸರ್ಕಾರ ತತ್ಕ್ಷಣ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಬೇಕು ಅಂತ ನಾನು ಆಗ್ರಹವನ್ನು ಪಡಿಸ್ತೇನೆ. ಪಕ್ಷದ ವತಿಯಿಂದ ನಾವು ಇವತ್ತು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅದೇ ರೀತಿ ಹತ್ತು ವರ್ಷದ ಬಾಲಕ ಏನಿದ್ದಾನೆ, ಆತನಿಗೆ ವಿಶ್ವದರ್ಶಿ ಶಿಕ್ಷಣ ಸಂಸ್ಥೆ ಮೊನ್ನೆ ಹರಿಪ್ರಕಾಶ್ ಕೋಣೆ ಮನೆಯವರು ಆ ಬಾಲಕನಿಗೆ ಸಂಪೂರ್ಣವಾಗಿರ್ತಕ್ಕಂಥದ್ದು ಉಚಿತ ಶಿಕ್ಷಣವನ್ನು ಕೊಡ್ತೇವೆ ಅನ್ನುವ ಈಗಾಗಲೇ ಭರವಸೆನ ಈಗಾಗಲೇ ಕೊಟ್ಟಿದ್ದಾರೆ, ಕುಟುಂಬದ ತಾಯಿ ಕೊಟ್ಟಿದ್ದಾರೆ. ಆ ಬಾಲಕನ ಶಿಕ್ಷಣದ ಕಡೆ ಗಮನಿಸ್ತೇವೆ ಅಂತೇಳಿ. ಆದರೆ ರಾಜ್ಯ ಸರ್ಕಾರ ಒಂದು ಕಡೆ ಕಾನೂನಾತ್ಮಕವಾಗಿ ಯಾವ ರೀತಿ ಆ ದಲಿತ ಕುಟುಂಬಕ್ಕೆ ಎರಡು ಎಕರೆ ಜಮೀನನ್ನು ಕೊಡಬೇಕು ಮತ್ತು ಕನಿಷ್ಠ ಐದು ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಬೇಕು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತತ್ಕ್ಷಣ ಸ್ಪಂದನೆ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭ ಆಗ್ರಹ ಪಡಿಸ್ತೇನೆ.
ಅವರು ಇದು ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇವತ್ತು ಹೇಳಿರುವಂಥದ್ದು.
ಇಂಥ ಪ್ರಕರಣಗಳು ನಡೆದಾಗ ನಾವು ಏನೇ ಹೇಳಿಕೆಯನ್ನು ಕೊಟ್ಟರೂ ಕೂಡ ಅದಕ್ಕೆ ಕೋಮು ಬಣ್ಣವನ್ನು ಕೊಡುವಂಥದ್ದು ಆಡಳಿತ ಪಕ್ಷದವರು, ಕಾಂಗ್ರೆಸ್ ಪಕ್ಷ ಕೊಡ್ತಾ ಇದ್ದಾರೆ. ನಾವಿವತ್ತನ್ನು ಏನೂ ಮಾತನಾಡ್ತಾ ಇಲ್ಲ. ನಾವಿವತ್ತು ಆಗ್ರಹ ಪಡಿಸ್ತಾ ಇರುವಂಥದ್ದು, ಇವತ್ತು ಗೃಹ ಇಲಾಖೆ ಒಂದು ರೀತಿ ಒಂದು ರೀತಿ ಜೀವ ಇಲ್ಲದಂತಾಗಿದೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿ ತನಿಖೆಗಳು ಆಗಬೇಕು ಆ ರೀತಿ ಸರಿಯಾದ ರೀತಿ ತನಿಖೆ ಆಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಯಾಕೆ ಇಂಥ ಪ್ರಕರಣಗಳು ಮರುಕಳಿಸ್ತಾ ಇದೆ? ಆಗ ನಾ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಮಾತನಾಡೋಕೆ ಹೋದರೆ ಅದಕ್ಕೆ ಬೇರೆ ಬೇರೆ ಬಣ್ಣಗಳನ್ನು ಕೊಡ್ತಾರೆ. ನಾನು ಗೃಹ ಸಚಿವರಲ್ಲಿ, ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಆಗ್ರಹ ಪಡಿಸ್ತೇನೆ, ಇದು ಸರಿಯಾದ ರೀತಿ ತನಿಖೆನೂ ಆಗಬೇಕು, ಆ ಬಡ ಕುಟುಂಬಕ್ಕೆ ಸರಿಯಾದಂತೆ ಪರಿಹಾರವನ್ನು ಕೂಡ ಕೊಡಬೇಕು.
ಸರ್, ಈಗ ಬಿಜೆ ಕಾಂಗ್ರೆಸ್ ಅವರು ಹೇಳ್ತಾರೆ ಸರ್, ಬಿಜೆಪಿ ಅವರು ಹೆಣದ ಮೇಲೆ ರಾಜಕೀಯ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು, ಇದು ಸರಿಯಲ್ಲ, ರಾಜಕೀಯ ಮಾಡಬಾರ್ದು ಈ ಥರ ಎಲ್ಲ.
ನಾವು ಯಾವುದೇ ರೀತಿ ರಾಜಕಾರಣವನ್ನು ಇದು ಮಾಡ್ತಾ ಇಲ್ಲ. ಮನುಷ್ಯತ್ವ ಇರೋರು ಯಾರೂ ಕೂಡ ಈ ಥರ ಮಾತನಾಡಬಾರ್ದು. ಒಂದು ದಲಿತ ಮಹಿಳೆ ನಿನ್ನೆ ಬರಬರ ಹತ್ಯೆ ಆಗಿರುವಂಥದ್ದು, ಇವ್ರಿಗೇನಾರು ಮನುಷ್ಯತ್ವ ಇದ್ದರೆ ಆ ಹೇಳಿಕೆಗಳನ್ನು ಬದಿಗಿಟ್ಟು ತತ್ಕ್ಷಣ ಯಾವ ರೀತಿ ತನಿಖೆ ಆಗಬೇಕು, ಯಾವ ರೀತಿ ಆ ಬಡ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಮತ್ತು ಯಾವ ರೀತಿ ಪರಿಹಾರ ಕೊಡಬೇಕು ಅದ್ರ ಬಗ್ಗೆ ಬಾಯಿ ಬಿಚ್ಚಲಿ. ಈ ರೀತಿ ಹೇಳಿಕೆಗಳನ್ನು ಕೊಡೋದ್ರಿಂದ ಆ ಆ ಹೆಣ್ಮಗಳೇನು ಮತ್ತೆ ಜೀವ ಬರೋದಿಲ್ಲ. ಸರಿಯಾದ ರೀತಿ ಸರ್ಕಾರ ಸ್ಪಂದನೆ ಮಾಡಲಿ.
ಸರ್, ಈಗ ಬಳ್ಳಾರಿ ಕೇಸಲ್ಲಿ ಸರ್ ಕಾಂಗ್ರೆಸ್ನವರೇ ಶೂಟ್ ಮಾಡ್ಕೊಂಡು ಸರ್.
ನಿಲ್ಬೇಡಪ್ಪ. ನಿಲ್ಬೇಡ.